ಹಾ ಬೇಗ ಹೇಳಿ, ನೇಚಿ ನೇಚಿ. ದೊಡ್ಡ ಮೀನು, ದೊಡ್ಡದು ದೊಡ್ಡದು ಬಾತು. ಹಂದಿನ ನೇಚಿಗೆ ಎಷ್ಟು ಬಂಗುತ್ತು.
ನೀವು ಸುಮಾರು ತಿನ್ನೋ ಕಥ ಸರಿ, ಶಾಲೆದು ಬಿಸಿ ಊಟ ಮಾಡೋಕೆ ಮಾತ್ರ.
ಮೇಲೆ ಮಾಡಿಯಾ?
ಹಲೋ, ನಮಸ್ಕಾರ, Chatter box ಚಾನಲ್ಗೆ ಸ್ವಾಗತ. ಇವತ್ತೊಂದು ಹಳ್ಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮೀನು ಹಿಡಿಯೋದು ಹೆಂಗೆ ಅಂತ, ಈ ಸ್ಕೂಲ್ ಮಕ್ಕಳು ಮೀನು ಹಿಡಿಯೋದನ್ನು ತೋರಿಸ್ತೇನೆ. ಮುಖ್ಯ ಆರೋಪಿ ಇವನು.
ಅದು ಒಳಗೆ ಇಟ್ಟು
ಇವೆರಡು ಮೀನು ಹಿಡಿಯೋದು.
ಆ ಪಾಟೆಲ್ಲ ಯಾರು ಮುಟ್ಟದ್ಯಾ?
ಅದೆಂತ ಚೈನಾ? ಇದು ಚೈನಾ.
ಅಲ್ಲಿ ಹೋದೆ.
ಹಾ, ಚಿನ್ನದು. ಮೆಲ್ಲ ಮೆಲ್ಲ ಮೆಲ್ಲ
ಈ ಪೊಟ್ಟರೆ
ಮೆಲ್ಲ ಮೆಲ್ಲ ಅದನ್ನು ಸ್ವಲ್ಪ ಕಾಲಿಗೆಲ್ಲ ಕಂತುದು.
ಅದರ ಹತ್ರ ಇರ್ಕಿಡಿಯೊಮ್ಮೆ
ಎಂತ ಇದು ಮೀನು ಹಾಕಿದ್ದೆ, ಇದನ್ನು ಮೀನು ಹಾಕಿದ್ದೆ.
ಅಲ್ಲಿ ಹಾಳು ನೀರು ಮಾಡ್ಬಾರ್ದಂಗೆ ಮೀನ್ ಸಿಕ್ಕುಲ್ಲ.
ಸಣ್ಣ ಸಣ್ಣ ತೋಡುಗಳಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿರುತ್ತೆ. ತೋಟದ ನಡುವೆ ಹರಿದು ಹೋಗುವ ನೀರಲ್ಲೆಲ್ಲ ಅದು ಮಕ್ಕಳಾಗೆ ಚುರುಕು.
ಅದಿಲ್ಲ
ಪುಟ್ಟ ಪುಟ್ಟ ಮೀನುಗಳು ಕೈಗೆ ಸಿಗೋದು ತುಂಬ ಕಷ್ಟ. ಎಲ್ಲರೂ ಕೂಡ ಈ ಮೀನು ಹಿಡಿಯೋ ಆಟನ ಆಡಿರ್ಬೋದು.
ರಂಜಿಸ್ ಒಂದು ಇಟ್ಟಿ ಸಿಕ್ಕಿತು ಬಾ, ಸಿಕ್ಕಿದ ಇಟ್ಟಿ ಏನುಟು
ಬಾ ಬಾಯ್.
ಇವಾಗಂತೂ ಮೊಬೈಲ್ ಬಂದ ಮೇಲೆ ಮಕ್ಕಳು ಆಟ ಆಡೋದೇ ಕಡಿಮೆ ಆಗಿದೆ.
ಕೊಡು ಕೊಡು. ಒಂದು ಹೊಟ್ಟೆಯಲ್ಲಿ ಮಾರಿ ಉಂಟು, ಒಂದು ಹೊಟ್ಟೆಯಲ್ಲಿ, ಒಂದು ಹೊಟ್ಟೆಯಲ್ಲಿ ಮಾರಿ ಉಂಟು ಆತ.
ಇನ್ನೊಂದು ಎತ್ತು ಹೊತ್ತುಪ್ಪ. ಅಲ್ಲಿ
ಅದು ನಾನು ಒಂದು ಸಿಕ್ಕಿತ್ತು.
ಇಲ್ಲಿ ಇಲ್ಲಿ ಒಂದು ಎರಡು
ಹೌದು, ನೋಡ್ದೆ.
ಕೊಡು ಕೊಡು.
ಎರಡು ಸಿಕ್ಕಿತು, ಒಂದು ಒಟ್ಟಿಗೆ ಸಿಕ್ಕಿತು.
ಅಲ್ಲ
ಕೇಸ್ ಹಾಕಿನಕ್ಕೆ
ಇಕ್ಕೆ ಸಿಕ್ಕಿದ, ಇಕ್ಕೆ ಸಿಕ್ಕಿತ ಇದ್ದದ್ದು
ಸಿಕ್ಕಿತ ಅದು ಹೋತು.
ಸಿಕ್ಕಿತಾ ಮೀನು ಹಿಡ್ದಿ ಅಂತ ಮಕ್ಕ ಹೇಳ್ತಿದ್ದ ಕ್ಲಾಸ್.
ಕತ್ತರಿಸಬೇಕು
ಹಂಗೆಲ್ಲ ತೆಗ್ದಿದ್ರು ಸರ್.
ಇದನ್ನು. ಹೀಗೆ ಹೀಗೆ ಇತ್ತಲ್ಲ, ಅದನ್ನು ಕತ್- ಕತ್ತರಿಸಬೇಕು. ಮತ್ತೆ ಇದನ್ನು ಉಳ್ ಹೀಗೆ ಉಲ್ಟಾ ಹಾಕ್ಬೇಕು. ಮತ್ತೆ ನೀರೊಳಗೆ ಹಾಕಿದ್ರೆ ಮೀನು ದೊಡ್ಡ ಮೀನು ಸಿಗ್ತದೆ.
ಅದು ಹೊರಗೆ ಬಲ್ಲ.
ಹೊರಗೆ ಬಾ.
ಇಲ್ಲೇ ಹೊರಗೆ ವಾಕ್ಯ ಅಲ್ಲೇ ಕಾಂಬಲ್ಲೇ
ಅಲ್ಲಲ್ಲ, ಏ ಸಣ್ಣ ಮೀನು ಒಳಗೆ ಹೋದು ಹೊರಗೆ ಬಾಲ್ಲ ಅಂತ ಹೇಳ್ರೆ.
ಇಲ್ಲೇ ನಾವೆಷ್ಟು ಸಿಕ್ಕಿಬಿಟ್ಟು ನಮ್ಮ ಬಾಮಿಯ ಕೊಡು ನಿನ್ನೆ ಇಟ್ಟಿ ಎರಡು ಸಿಕ್ಕಿತಲ್ಲ.
ಇಟ್ಟಿ ಸಹ ಸಿಗುತ್ತಲ್ಲ.
ಅದ್ರಲ್ಲಿ ಏನಾರ ಒಂದು ನೆಟ್ ಏನಾರು ಇಸಿರೆ ಹೊರಗೆ ಬಾಕಿಲ್ಲ ಒಳಗೆ.
ಅದರೊಳಗೆ ಗಂಜಿ ಹಾಕಿರೋ ಒಂದೇ.
ನನಗೆ ಗೊತ್ತಿಲ್ಲಪ್ಪ ಮೀನು ಹಿಡಿಯೋದು.
ನಾವು ಮೀನು ಹಿಡಿಯೋದು
ನಿಮಗೆ ಯಾರು ಹೇಳ್ದ ಪ್ಲಾನ್?
ನಾವೇ.
ಭಯಂಕರ ಮಾಸ್ಟರ್ ಮೈಂಡ್. ಇದೆಂತ ಮಾಡ್ದು, ಇದೆಂತ ಮಾಡ್ದು?
ಅವ್ರದೊಂದು ಬೇರೆ ಅಲ್ಲಿ ಒಂದು ಕುಪ್ಪಿ ತಗೊಂಡು ಮೀನು ಹಿಡಿದು.
ಇದೆಂತ ಸಿಕ್ಕು ಸಿಕ್ಕ ಹಾ, ಅದು ತಡ ಮಲ್ಲರ.
ಹೌದು, ನೀವೆಲ್ಲ
ಆ ದೊಡ್ಡ ಮೀನು ಹಿಡಿದುಕೊಳ್ಳ.
ಮೀನೆಲ್ಲ ಹಿಡ್ದು ಮಾರ್ದ?
ಹಾ, ಅದು ಸ್ವಲ್ಪ ಸಾಕಿದ್ದು ದೊಡ್ಡ ಅದು.
ನೀವೆಲ್ಲ ಮೀನು ಹಿಡ್ದು ನಮ್ಮ ಬಾಮಿಗೆ ಹಾಕಿ.
ಹೋಗಿ.
ಏಡಿ ಏಡಿ ಬರೋಕು ಮಾಟೆಂದ ಪೂರ ತೋಡಲಿ.
ಆಗೊಂದಿತ್ತು ಸಣ್ಣದು.
ಇಲ್ಲೊಂದು ಮಾಟ ಉಂಟು ಇಲ್ಲಿ.
ಹಾ,
ನಾವು ನಿನ್ನೆ ಹಾಕಲ್ಲ ದೊಡ್ಡಮ್ಮ.
ಹಾಕ್ಯಾರ ದೊಡಮ್ಮ?
ಎರಡು ಹಾಕೊಳು ತಿಂದೆಲ್ಲ ಹಿಡ್ದು ಹಾಕಿದ್ದು.
ಇದು ಇವನ ಹಾಕಟು ಅಮ್ಮ, ಆಕಾಶ ಹಾಕ್ಲಿಕ್ಕಿಲ್ಲ.
ಮಾಪುಳ ಮೀನು ಸಿಕ್ಕಿದ್ಯಾ? ಮಾಪುಳ ಮೀನು ಸಿಕ್ಕಿದ್ಯಾ?
ಎಂತ ಮೀನ
ಮಾಪಳೆನಾ? ಹ್ಮ್, ಇದು ಮಾಪಳೆ
ಇವೀ ಸುಮ್ಮನೆ
ನೋಡಿ, ಮಾಪಳೆ ಮೀನು, ಮಾಪಳೆ ಮೀನು ಇದು
ಹ್ಞೂ, ಮಾಪ್ಲೇನಲ್ಲಿ.
ನಮ್ಮ ಮೀನಲ್ಲ.
ಸುಳ್ಳಲ್ಲ. ಏ
ಮೆಲ್ಲ ಮೆಲ್ಲ.
ನಮ್ಮ ಮನೆಗೆ ಈಗ ತಲುಪೋಣ. ಒಂದು ಬಲೆ ಹಾಕಿ ಸಣ್ಣ
ಇದೊಂದು ಪೊಟ್ಲಸ.
ನೀ ಒಂದು ಇಡ್ತಲ, ಅವ ಒಂದು ಇಡ್ತು, ನೀ ಒಂದು ಇಡಿ.
ಹಿಡ್ದಿತ್ತವಳ್ದು ಇದಕ್ಕೆ ಹಾಕಿ.
ಇದರಲ್ಲಿ ಒಂದು ಆಕಾಶ ಮೆಟ್ಟು ಪೂರ ಹಾಳಾದ.
ಹಿಂಗೆ ನೀರ್ಲಿ ಹೋದರೆ ಮೀನು ಸಿಕ್ಕಿದೆನಾ?
ಮತ್ತೆ
ಆಕಾಶ, ಅಲ್ಲೆಂತ ದೊಡ್ಡ ಮೀನು ಸಿಕ್ಕಿದೆ?
ಮತ್ತೆ ಅಲ್ಲಿ ಅವರ ಗೂಡೆಲ್ಲ ಅಲ್ಲಿಗೆ ಹೋದು ನಾವು ಮತ್ತೊಂದು ಬೆರೆಸಿಕೊಂಡು ಹೋಗ್ತಾನೆ.
ನೋಡಿಲ್ಲ.
ಈಗ ಇಸುವ ಅಲ್ಲಿ ಅಲ್ಲೇ ನೀನು ಇಟ್ಟು ಮೀನು ಸಿಕ್ಕಿದೆ.
ಮಾಪುಳ ಮೀನು ಮಾತ್ರ ಸಿಕ್ಕುದು, ಮತ್ತೆ ಇದು ಸಿಕ್ಕುದಿಲ್ಲ ಮೀನು.
ಇಲ್ಲಿ ಒಂದು ಸಣ್ಣ ಉಂಟು, ಇಲ್ಲಿ ಸಿಗದ
ಹೈಯೆಸ್ಟ್ ಮಾಪ್ಲೆ ಮೀನು ಸಿಕ್ಕುದು ನಮ್ಗೆ.
ಮಾಪ್ಲೆ
ಬೆಳಗ್ಗೆ ನಾಳೆ ಕೊಟ್ಟೆ ಸಿಕ್ಕಿರೆ
ನೋಡ, ಒಂದು ಗಳಿಗೆಯಲ್ಲಿ ಸಿಕ್ಕಿದೆ.
ಇದು ಕೈ ಮುರ್ದು
ಆಕಾಶ ಆಕಾಶ ನೀ ಹಿಡಿದ ಮೀನನ್ನ ಟಿಶಂಟು ಮಾಡ್ತು.
ನಾವು ಮೀನು ಹಿಡಿಯುವವರು. ಊ ಎಂತ ಹೊಡ್ದು
ಬೇಡ, ನಾವು ಅಲ್ಲಿ ಕಟ್ಟಿಸಿ ಬಂತ
ಇಷ್ಟುದ್ದ ಬಳ್ಳಿ ಬೇಕಯ್ಯ?
ಮತ್ತೆ
ಅಣ್ಣದಲ್ಲಿ ಮೀನಿತ್ತ ನಿನ್ನ ಕಲೆ?
ಒಂದು ಮೀನು ಹಿಡಿಯಕ್ಕೆ ಇಷ್ಟುದ್ದ ಬಳ್ಳಿದೆ.
ಮತ್ತೆ
ವಾ
ಒಂದಲ್ಲ ದೊಡ್ಡ ಸಿಕ್ಕಿದೆ.
ಅಮ್ಮ, ಇಲ್ಲಿ ದಾಟಿದವು ತೋಡಿಗೆ ಬಿದ್ದು ಪರ್ಚನಾತ.
ಹಂಗೆಲ್ಲ ಅದ ಇದೆ ಒಟ್ಟು ರೆಡಿ ಹಾಕು
ಹುಚ್ಚ ಆಟಿಂದ ಆಟಿಂದ ಈ ತೋಟ ಕದ್ದ
ನಾವು ಕದ್ದುಕೊಂಡು ಹೋದೇವೆ ಅಲ್ಲ ಅಕ್ಕ?
ಹೌದು,
ನಂದು ಇಲ್ಲೇ ಇದ್ದು ಕದ್ದುಕೊಂಡು ಹೋಕೆ.
ಇಲ್ಲಿ ಸುಳ್ಳು ನೀನು, ನಂಗೇನು ನಾ ಹೇಳುವೆ.
ಬಿಡು. ಒಂದು ಸಿಕ್ಕಿದೆ ತಲೆ ಚಂದ.
ಅಪ್ಪನೊಟ್ಟಿಗೆನೆ ನಾವು ಕೇಳಿ ಬಂದದ್ದು
ಹೌದಾ?
ಅಲ್ಲ.
ಮೀನು ಹಿಡಿಯಕ್ಕೆ ನಾಳೆ ಸ್ಕೂಲ್ ಟೀಚರ್ ಒಟ್ಟಿಗೆ ಕೇಳಿ ಬರೋಕು.
ಹ್ಮ್ ನಾಳೆ ಇದು ಬರೆಯಕ್ಕೆ
ರಂಗಣ್ಣ ಸರ್ ಹತ್ರ ಹೇಳಕ್ಕು,
ಯಾರು
ಹೆಚ್ಚಲ್ ಸರ್ ಅಡಿ ಹೇಳಕ್ಕು.
ಹಾ ಬೇಡ ಬೇಡ,
ನಿಮಗೆ ಎಂತ ಅನ್ಸಿದೆ ಮೀನು ಹಿಡಿಯೋದು ಒಂದು ತಪ್ಪು ಅಂತ ಅನ್ಸಿದೆ? ಅದು ಎಷ್ಟು ಸ್ವಾತಂತ್ರ್ಯವಾಗಿ
ನನಗೆ ಖುಷಿ ಖುಷಿ
ಮತ್ತೆ ವಿಡಿಯೋ ಮಾಡ್ತಾರೆ
ಅದೊಂದು
ಹಂಗಾರೆ ನಿಮ್ಮ ಹಿಡ್ದಾರೆ ಹೆಂಗದು?
ಅಲ್ಲ, ಅದು ಸ್ವಾತಂತ್ರ್ಯವಾಗಿ ಹೋಗ್ತಾ ಉಂಟಲ್ಲ ತೋಡಲಿ.
ಸಾತ್ರ
ಈಗ ನೀವು ನಿಮ್ಮ ಮನೆ
ವಿಡಿಯೋ ಎಲ್ಲ ಸಾಕು.
ನಿಮ್ಮ ಮನೆಯಲ್ಲಿ ನೀವು ಲಾಯ್ಕ್ ಹಿಂಗೆ ಹೋಗ್ತಾ ಇಲ್ಲ, ನಿಮ್ಮ ತಕೊಂಡೋಗಿ ಮೊರರ್ಜಿಗೆ ಹಾಕಿರೆ.
ಎಂತದು ವಿಡಿಯೋ ಮಾಡಿದ್ರೆ ಹೇಳ್ಬೇಡಿ. ಎಂತ
ಎಲ್ಲಾರು ಕಲ್ಸಿರ ಹುಟ್ಟಲ್ಲ.
ಟೀಚರ್ ನಂಗೆ ಕಲ್ಸಿ ಆಯ್ತಕ್ಕ, ನೀವು ಕಲ್ಸಿರಲ್ಲ ನಂಗೆ.
ಹ್ಮ್
ಬೇಡ
ನನ್ ಕಳ್ಸಕ್ಕು
ಬೇಡ, ನಾಟಿ ಜೋಡಿಯಲ್ಲ ಅದು ನಮ್ಮ ತೋಡಿ ಮನೆ. ಅದು ನಾವು ಮೀಲಿ ಕೊತ್ತ ಅಲ್ಲಿ ಒಂದು ಮೀನು ಕೊಡೋ.
ಇಲ್ಲ ಟೀಚರ್ ನಾ ಹೇಳುವೆ, ನಾ ಇದ್ರ ಫೋಟೋ ತೆಗೆದು ಕಳ್ಸುವೆ.
ನಾವೇ ಸುಮ್ಮನೆ ಹೇಳುದು, ಅವಳು ಬರಲೇ ಇಲ್ಲ.
ನೋಡ, ನನ್ನ ನನ್ನ ಕಡೆ ಮೊಬೈಲ್ ಇಟ್ಟು ಅಲ್ಲಿ.
ಪಾಪ ಐದು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು ನಾಯಿ.
ನಮ್ಮ
ಅವ ಹೆಂಗೆ ಕಂಡ್ರೆ ನಿಂಗೆ
ಒಂದು ದುಃಖ
ಕಾಮಿಡಿ ಅಂತ.
ಅವ ತಾತ ಇಲ್ಲ.
ಫೋನ್ ಬುದ್ಧಿ ಹಾಕು
ನಿಂಗೆ ಅಂತ ಕೊಡು.
ಸ್ವಾಮಿ ಬಿಡಿ.
ಎಂತ ಏ
ಮಂಗ ರೂಪಾಯಿ
ಮೀನ್ ಸಿಕ್ಕಲ್ಲಿ ಅಂತ.
ದುಡ್ಡು ಹಾಕುದಾ? ಓ ಕ್ರಮ ಉಂಟು.
ಎಂತ ಅಂತೆಲ್ಲ ವಿಡಿಯೋ ತೆಗಿಬೇಡಿ. ಎಂತ
ನಾ ಹೇಳ ನನಗೆ ಟೀಚರ್ ಒಟ್ಟಿಗೆ ನಾ
ಎಂತ
ಏ ಸಣ್ಣ ಸಿಕ್ಕಿತಿ ಅತೀಶಿಗೆ.
ಏಕದಮ್ಮ ಸಿಕ್ಕಿದೆ ಈಗ.
ನಿಂಗೆ ಸಣ್ಣ ಬೇಡ ಹೋಗು. ಹೆಸರು ಬಿಟ್ಟದೆ ನಾಯಿ.
ನಿಂಗೆ ಅಂದ್ರೆ ಇಷ್ಟನಾ?
ಇಲ್ಲಿ ಇಲ್ಲಿ ಉಂಟು ನೋಡು.
ಏಕದಮ್ಮ ಸಿಕ್ಕಿದೆ ಈಗ. ನೇಚಕ
ಮೆಲ್ಲ ಯಾರು ಕಲಂಕ ಮಾಡುದು ಬೇಡ ಮೀನು.
ಮೆಲ್ಲ ಅಲ್ಲ, ಈಗ ಬಂದೇ ಇರೋದು.
ಅವ ಎಷ್ಟೊತ್ತಿವಾದ
ಹಾಕ ಹಾಕ ಒಂದುಟು ಬೇಡ ಬೇಡ ಬೇಡ, ಇಲ್ಲ
ಐದು ಐದು ಮೂವತ್ತೈದು ಹತ್ತು.
ಒಂದು ಕಲ್ಲಿಡಿ ಮಾರೆ
ಕಲ್ಲು ಬೇಡ, ನೇಚಿಗೆ ಕಷ್ಟ ಅದೇ. ಅದರದು
ಸಣ್ಣ
ಸಣ್ಣ ಕಲ್ಲ ಕುಕ್ಕು
ನಾವೊಂದು ದೊಡ್ಡ ಇಸಿಟ್ಟಲ್ಲ ನೇಚಿಗೆ ಅರ್ಧ ಮೀನು ಅದರಲ್ಲಿ ಆಯ್ತು. ಕಾಲಿಗೆ ಕಚ್ಚಿದೆ
ಇಲ್ಲಿ ಸೋಕು ಅಂತ ಈ ಇಲ್ಲಿ ಇಸೋದಲ್ಲ, ಕಾರ್ನರ್ಲಿ ಸೋಕು,
ನಿನ್ನ ಕಾಲು ಮೀ ಹಾ ಹೇಳಿ ಅಮ್ಮ.
ಹೇಳಮ್ಮ.
ಸೈಡ್ ಸೈಡ್ಗೆ ಸೋಕು, ಆ ಸೈಡಿಗೆ.
ಇಟ್ಟ ಹಾ ಹೇಳಿ.
ಆತು.
ಆ ಆ
ಇಟ್ಟ ಇಲ್ಲ.
ಒಂದು ಸಿಗಿತು.
ಏ ಪಾಟಿತ ಪಾಟಿತ
ಓ
ತೋರ್ಸಿದಾರ?
ನೀ ನೀ ಹಾಕು ಪಟ್ಟ ದ ಹಿಂಗೆ
ತೋರ್ಸಿಯ
ನನ್ನ ಅಮ್ಮಂಗೆ ಕಳ್ಸಬೇಡಿ.
ಕಲ್ಸೋಕು ಗ್ಯಾರಂಟಿ. ಚಿಕ್ಕಿ ಮನೆ ಬೈತಿದ್ದ ನಾಲ್ದಲ್ಲಿ ಮೀನು ಹಿಡಿತಾಳ ಅಂತ.
ಕಾಲಿಗೆ ಕಚ್ಚಿ ನೋಡ, ಕಾಲಿಗೆ
ಹುಚ್ಚಾರಂಗೆಲ್ಲ ಮಾಡಬೇಡ.
ಆಕಾಶ
ಅಮ್ಮ ಇದನ್ನು ಮಸಾಲೆ ಹಾಕಿ ತವಕ್ಕೆ ಬಿಟ್ರೆ ಒಮ್ಮೆಗೆ ಕಂಬಕ್ಕಿಲೆ.
ಗೈಪಾಗೋದು
ಸಿಗಿತಾ
ಹುಟ್ಟ ಇಲ್ಲ.
ಹೊಟ್ಟೆ ಇಲ್ಲೇನ
ತಾ
ಹಾ ಉಟ್ಟು ಉಟ್ಟು ಉಟ್ಟು
ದೊಡ್ಡದು
ಎಷ್ಟು ದೊಡ್ಡದ್ಯೋ ದೊಡ್ಡಮ್ಮ ನೋಡಿ ಬನ್ನಿ.
ತಿಮ್ಮಿಂಗಿಲ್ಲ.
ತಿಮಿಂಗಿಲ್ಲ ಇಲ್ಲಿ.
ತಿಮಿಂಗಿಲಲ್ಲಿ ನೆರಳು ಕಂಡದ. ಈ ಇವು ಎಂತ ಮಾಡ್ತೀಯ?
ಹಾ ಬೇಗ
ಓ ಇಲ್ಲಿ ಇಲ್ಲಿ ನನ್ನ ಕಾಲತ್ರ ಕಚ್ಚಿದ ಉಂಟು. ನೀವು ಎಂತ ಗೊತ್ತುಟ, ಕಾರ್ನರ್ಲಿ ಸ್ವಲ್ಪ ಸೈಡ್ ಸೈಡ್.
ಮೆಟ್ಟಿ ಐತೆ
ಬಾ ಬಾ, ಕಾರ್ನರ್ ಕಾರ್ನರ್ ಸಮ ನೋಡ, ಎಂತ ಕಾರ್ನರ್
ಹಾ ಹೌದೌದು,
ಸಿಗುತ್ತಾ?
ತೋರ್ಸ
ಬಾಯ ಕಾರ್ನರ್ ಲಿಸಿ
ಇಲ್ಲ ಇಲ್ಲ ಇಲ್ಲ,
ಪುಟ್ಟ
ಹಂಗೆ ತೆಗಿಯುದಾ? ಹಂಗೆ ತೆಗ್ದಿರ್ಬೇಕು. ನೀರು ಕಳೆಂಕು ಮಾಡ್ರಿ ಮೀನಲ್ಲಿ ಕಂಬದ ನೀವು.
ಅಲ್ಲಿ ಸಿಕ್ಕಿಲ್ಲ ಪುಟ್ಟ.
ಮತ್ತೆ ಕಾರ್ನರ್ ಲಿಸ ಬಾಕಿ ಅಲ್ಲೇ
ಅದು ಮೀನು
ಇಲ್ಲಿ ನೋಡು, ಆ ಸೈಡ್ ನೋಡು, ಆ ಸೈಡಲ್ಲಿ ಹಾ ಕೆಸರಿರುವಲ್ಲೆಲ್ಲ ಜಾಸ್ತಿ ಇರ್ತದೆ.
ಆ ಸೈಡಲ್ಲಿ ಅದು ಇಲ್ಲಿ ಸಿಕ್ಕೊಡು ನಾವು
ನೀರು ಸರಿ ಹೋಗೋಲ್ಲಿ ಇರ್ದುಲೆ ನೋಡು.
ಬಾಯ್.
ನಿನ್ನ ಕಾಲ ಕಾಲ ಎಷ್ಟು ದೊಡ್ಡ ಮೀನು ಓಡ್ದೆ ಅಲ್ಲಿಗೆ ದಾರಿ ಯಾಕೆ?
ಯಾರ
ನಿನ್ನ ಕಾಲ ಕಾಲ ನಿನ್ನ ಕಾಲ ಕಾಲ ಓಡ್ತಾವ.
ಯಾರ
ಇಲ್ಲಿ ಒಂದು ಮೀನು ಹಾಡ್ದು.
ಏ ಸತ್ತೊತ್ತು ಮಾರಾಯ.
ಅದರ ದೊಡ್ಡ ಗುಪ್ಪಿಲಿ ಹಾಕಿಸಿ ಈಗ ಹಾರಿ ಒಂದು ಕೂಡ ಇಲ್ಲ.
ಹೌದದು ಮುಚ್ಚಿಸಿ ನೋಡಕ್ಕೆ.
ಆ ಇಟ್ಟಿಯಲ್ಲಿಟ್ಟು
ಒಮ್ಮೆ
ಇಟ್ಟಿನ ಬೇಡ ಬೈಕೆ
ದೊಡ್ಡ
ಹಾ ಬಂತು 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 ಬಂತು.
ಒಮ್ಮೆ ತೋರಿಸಿ, ಒಮ್ಮೆ ತೋರಿಸಿ, ಒಮ್ಮೆ ತೋರಿಸಿ.
Super super.
ಅದೆಂತ ದೊಡ್ಡ ಮಾಪ್ಳೆ ಮಾರ್ರೆ.
ಮಾಪ್ಲೆ ಎಲ್ಲ ಬರ್ತದೆ.
ಇಡೀ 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 ಇದು ಸತ್ತದೀಗ.
ದೊಡ್ಡದು ಬೇಕಾ? ಹಾಕಿಚ್ಚೆ.
ಅದ ಗುಪ್ಪಿ ಹಾಕು, ಅದಕ್ಕೆ ಬೇಡ, ಅದು ಪೊಟ್ಲ ಹಾಕಿಲೆ.
ಈಗ
ನೀ ಆಚೆ ಇಡ, ಅದಕ್ಕೆ ಬೇಡ, ಅದು ಹಾರ್ದೆ.
ದೊಡ್ಡ ದೊಡ್ಡ ಮೀನು ಸಿಕ್ಕಿದೆ ಈಗ.
ಇದಕ್ಕೆ ಹಾಕಿ.
ಅದಕ್ಕೆ ನೀರು ತುಂಬ ಆಚೆ ಮಾಡು, ನೀ ಎಂತ ಪೊಟ್ಟ ನೀರು ತುಂಬ ಸಾಕಿ ಪೊಟ್ಟ.
ಕೊಡು. ದೊಡ್ಡಮ್ಮ ದೊಡ್ಡದು.
ಎಲ್ಲಿ ಎಲ್ಲಿ
ನೀರೆಂತ ಅನ್ನ ಸೂಸು
ಅಯ್ಯೋ ದೇವರ, ಕೈಲಿ ತೆಗಿಬಿಡ, ಕೈಯಲ್ಲಿ ತೆಗ್ದಿರ ಅರ್ಧ ಈಗ.
ನೋಡು, ಒಂದು ಮೀನು ಸತ್ತುಂಟ.
ಒಮ್ಮೆ ಒಮ್ಮೆ ಬಿಡು ಬಿಡು ಒಮ್ಮೆ.
ಉಲ್ಟಾ.
ನಮ್ಮಗ ದೊಡ್ಡ ಸಿಕ್ಕುದು
ಹಿಂಗೇನಲ್ಲ ಅಕ್ಕ,
ಕೆಸರಿ ಗದ್ದೆಗೊನೆ ಆಮೇಲೆ ಸಿಕ್ಕಿಸಾಗಿರಕು.
ಕಾಂಬುದಿಲ್ಲ ನಿಂಗೆ ಉಂಟಾ?
ಕೆಸರಿಗೊನೆ
ಆಕಾಶ್ ಮೇರೆ ಮಾಡಿ ನೋಡ.
ದೊಡ್ಡ ಮೀನು, ಅದೇ ದೊಡ್ಡ
ಇಲ್ಲೇ ಸುಮ್ಮನೆ
ಓ ಮೀನು ಮೀನು
ಮೀನು
ಹುಟ್ಟಿಯ ಸಣ್ಣದು
ಮೀನು.
ಮಾ ಮಾಪ್ಲೆ ಮಾಪ್ಲೆ ಬೇಡ
ಮಾಪ್ಲನ ಮಾಪ್ಲನ ಎಂತ ಹಿಂಡ
ನೋ, ಮುಸ್ಲಿಂ ಅಲ್ಲನ?
ನೀವಲ್ಲ ಮಾಪ್ಲನ
ಬೇಗ.
ನಾವನೇ ಇಲ್ಲಿಂದ ಇಲ್ಲಿ ನಂಗೆ ಮೀನ್ ಸಿಕ್ಕುಲ್ಲ, ನಂಗೆ ಮೀನ್ ಹಿಡಿಯಕ್ಕೆ ಬಾಲ್ಲೆ. ಜಾಲಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ನೀವು ಒಂದು ಮೀನನ್ನು ತೋ ಇದಕ್ಕೆ ಬಾವಿಗೆ ಹಾಕಿ ಆಯ್ತಾ?
ಸಣ್ಣ ಮೀನು ಮಾತ್ರ, ದೊಡ್ಡದ ದೊಡ್ಡದನ್ನು ಹಾಕುವುದಿಲ್ಲ.
ಒಂದು ಮೀನು ಮಾತ್ರ ಬಾವಿಗೆ ಹಾಕಿ, ಉಳಿದದೆಲ್ಲ ನೀವು ಎತ್ಕೊಂಡು ಹೋಗಿ.
ದೊಡ್ಡದನ್ನು ನಮ್ಮ ಬಾವಿಗೆ ಹಾಕಬೇಕು.
ದಿನಾ ಮೀನು ಹಿಡೀರಿ, ಒಂದೊಂದು ಮೀನು ನಮ್ಮ ಬಾವಿಗೆ ಹಾಕಿ ಆಯ್ತಾ?
ಹಾ, ಶರಣ್ಯಕ್ಕೆ ನಂಗೆ ಕಚ್ಚಿದೆ
ಆಯ್ತಾ? ಹಾ, ದಿನ ಒಂದೊಂದು ಮೀನು, ದಿನ ಮೀನು ಹಿಡಿದು ಒಂದು ಮೀನು ನಮಗೆ ಹಾಕಿ, ಉಳ್ದದೆಲ್ಲ ನೀವು ತಗೊಂಡೋಗಿ.
ಹಸಾರನ್ನಕ್ಕೆ ಉಂಟು ಮೀನು ಹಿಡಿಯಕ್ಕೆ
ಓಕೆ.
ಹತ್ತು ಮೀನಲ್ಲಿ ಹತ್ತು ಮೀನಲ್ಲಿ ಒಂದು ಮೀನಿಗೆ ಸ್ವಾತಂತ್ರ್ಯ ಕೊಡಿ ಆಯ್ತಾ, ನಮ್ಮ ಬಾವಿಯಲ್ಲಿರ್ಲಿ, ಉಳ್ದದೆಲ್ಲ.
ನಾವು ನೋಡಿ
ಆಕಾಶ್, ಆಕಾಶ್, ಸ್ವಾತಂತ್ರ್ಯ ದಿನ ಚಂದ ಆಯ್ತಾ?
ಅಂತ. ಹಾ, ಚಂದಾಯ್ತು.
ಎಂತ ಕೊಟ್ರು ಶಾಲೆಯಲ್ಲಿ?
ತಲೆಯಲ್ಲಿ ಮೈಸೂರು ಪಾಕು ಮತ್ತೆ ಪಾಯಸ.
ಮೈಸೂರು ಪಾಕ. ಪಾಯಸ
ಪಾಯಸ ಆಯ್ತಾ?
ಹಾ, ಸೇಮಿಗೆ ಪಾಯಸ.
ಓ, ನಿಮಗೆ ಮೊಟ್ಟೆ ಯಾವಾಗ ಕೊಡುದು?
ಮೊಟ್ಟೆ ಶುಕ್ರವಾರ.
ಶುಕ್ರವಾರ ಮತ್ತು
ಶುಕ್ರವಾರ ಮೊಟ್ಟೆ ದಿನದ?
ಮಂಗಳವಾರ.
ಒಂದು ಕೊಡಿ ಸಿಕ್ಕಿದ್ದು ಬೇಕಾ ಯಾರಿಗಾರು?
ಓ, ನೀವು ಎಂತ ಗೊತ್ತುಟಾ, ತೋಡಲ್ಲಿ ಕೂಡ ಒಂದು ನಿಧಾನಕ್ಕೆ ನಡೆಯೋ ಕಥಾ. ಎಂತೆಂತ ಬಂದದೆ ನೀರ್ಲಿ ತಿಳಿಕಲ್ಲೇ ಅಲ್ಲ, ಕುಪ್ಪಿ ಚೂರು ಅದು ಇದೆಂತೆಲ್ಲ ನೀರ್ಲಿ ಬಂದರೆ ಕಾಲಿಗೆ ತಾಗಿದ್ರೆ ಯಾರು ಜವಾಬ್ದಾರಿ?
ಜವಾಬ್ದಾರಿ ಜವಾಬ್ದಾರಿ ಇಲ್ಲ ನಂಗೆ.
ಕಲ್ಲು.
ನಿಂಗೆ ಇದಕ್ಕೆ ಯಾಕೆ ಕೊಡು.
ಎರಡು ಸಿಕ್ಕಿದೆ ಅವನಿಗೆ.
ನೀ ಇಲ್ಲಿ ನಿನ್ನವರ ನಿನ್ನದಲ್ಲ
ಹಾಕನ
ನಿನ್ನದಲ್ಲ ಅದು.
ನಿನ್ನ ಪಾಪ ಬ ಅದ್ರ ನೀರಿಗೆ
ಪಾಪು ಬಾ, ಪಾಪು ಬಾ, ಬಕೆಟ್ ಹಿಡ್ಕೊಂಡು ಬಾ.
ಬೇಗ ಸಾಯುದು ನಾವು.
ಒಂದು ಸಿಕ್ಕಿತ್ತು.
ಅಬ್ಬಬ್ಬಾ.
ಆಕಾಶ್ ಇದ್ದಲ್ಲಿ ಹುಷಾರು ಮೀನು ಹಿಡಿ.
ಅಣ್ಣಿ ದೊಡ್ಡ ಪಾತ್ರ ಕಾಕ ದೊಡ್ಡದಾಕೆ.
ಹಾ ಬಾ, ಇಲ್ಲಿ ಹಾಕು ಬಣಲೆಗೆ.
ಇದರ ಹಂಗೆ
ಎರಡು ಹೆಸರು ಸಿಕ್ಕಿತ್ತು.
ತೋರ್ಸು.
ತೋರ್ಸು.
ಎರಡಲ್ಲ ಮೀನು.
ಮೀನು ಹ್ಯಾಸಂಡಗಳು.
ಸೋಮ್ಕರ ಬೇಗ ಬೇಗ. ನೀ ನೀರು ಹೊಯ್ಬೇಡ, ನೀರು ಹೊಯ್ಬೇಡ. ಇಕ್ಯಾಕ ಇಕ್ಯಾಕ ನೀರೆಲ್ಲ ಇದಕ್ಕೆ.
ಆಕಾಶ್ ವಾಪಸ್ ತೋಡಿಗೆ ಹಾಕಿದ.
ಇಲ್ಲ,
ಎಲ್ಲಿ ಬೇಗ ಹಿಡಿ. ಆ, ಬೇಗ ಸತ್ತರ.
ನಿನ್ನ ಕೈಲಿ ಇದ್ದು ಉಪ್ಪಿದ್ದರೆ ಅದು ಸತ್ತೋದು.
ದೊಡ್ಡ ಒಂದು ಮೀನು.
ಉಪ್ಪು ಮುಟ್ರೆ ಸತ್ತೋದಲ್ಲ.
ನನ್ನ ಕೈಲಿ ಉಪ್ಪೇ ಇಲ್ಲ. ಛೇ, ಪೊಯ್ಯನೆ ಸಿಕ್ಕುದು ಮೀನಿಗೆ.
ತೋಡಲ್ಲಿ ಮತ್ತೆ ಪೊಯ್ಯೆ ಇಲ್ಲದೆ ಹಳೆಂಕ್ ನೀರು ಕಾಂಬಲ್ಲೆ. Wow, super. ಓ ಎಷ್ಟು ಮೀನುಂಟು
ಎಂತ ಹಂಗೆ
ಕಾಂಬಲ್ಲೆ.
ಎಸಂಡು
ಓ ಎಸುಂಡಾ, ಸೂಪರ್. ಟೋಟಲ್ ಎಷ್ಟು ಮೀನು ಹಿಡಿದ್ರಿ?
ಎಸಂಡು ಸಾಯಲ್ಲ.
ಟೋಟಲ್ ಇಪ್ಪತ್ತು.
ಸೂಪರ್, ಎಂಜಾಯ್ ಮಾಡಿ
ಮನೆಗೆ ಹೋಗುವ.
ಹೋಗಿ. ಇವತ್ತಿನ ಬೇಟೆ ಮುಗೀತಲ್ಲ, ಟಾಟಾ, ಬಾಯ್ ಬಾಯ್.
ನಾನೇ
ಅದನ್ನು
ನಿಮ್ಮ ಎಲ್ಲ ಸಲಕರಣೆಗಳನ್ನು ತೆಗೆದುಕೊಂಡೋಗಿ. ಇದಿಲ್ಲರ ಅಮ್ಮ ತೆಗೆದು ಬಿಸಾಡುವೆ.
ಇಲ್ಲ, ನಾಳೆ
ಇಲ್ಲಿ ಸರ ಅಮ್ಮ ಬಿಸಾಡುವೆ. ನೀವಿದರಲ್ಲಾರು ಬೇರೆಲ್ಲಾರ ಅಡಗಿಸಿಡಿ.
ನಾಳೆ ಇಲ್ಲಿ
ಅಲ್ಲಿ ಎಲ್ಲರೂ ಅದರ ಮೂಲೆಯಲ್ಲಿ.
ನಾನು ಅಲ್ಲಿ ಬರ್ತೀನಿ.
ಪೊಳ್ಪಿಗೆ ಬಂದರೆ ಇಲ್ಲೇ ಸಿರೆ ಬಿಸಾಡುವೆ ಅಮ್ಮ. ನೀವಿದರ ಅಲ್ಲೆಲ್ಲ ರಿಸೋಕು.
ಅದ
ಹಾ, ಇದು ಅಲ್ಲಿ ಇಸಿ ಎಲ್ಲರೂ. ಅಮ್ಮ ಎಲ್ಲರೂ ಬಿಸಾಡು ಇದ್ರ.
ಅದನ್ನ ನಂಗೆ
ಹ್ಮ್, ಓಡಿ ಓಡಿ ಓಡಿ.
ಅದನ್ನ
ಟಾಟಾ, ಬಾಯ್ ಬಾಯ್.
ಬಾಯ್.
ನಾಳೆ ಸಂಜೆ
ನಾಳೆ ಸಂಜೆ ರಜೆ. ನಾಳೆ ನಾಳೆ ರಜೆ ಅಲ್ಲ, ನಾಡ್ದು ರಜೆ.
ಏನ? ಓ ಬಾಯ್ ಬಾಯ್, ನಾಳೆ ರಜೆನಾ? ಎರಡನೇ ದಿನದ ಮೀನು ಬೇಟೆಗೆ ಮತ್ತೆ ಬಂದಿದ್ದಾರೆ ಮಕ್ಕಳು, ಹಂಟರ್ಸ್.
ಈ ಬಾರಿ ಬಂಗ ಉಂಟಿಯ. ದೊಡ್ಡ ಮೀನುಂಟ. ಇದು ಎಂತ ಕೋಡಿ?
ಪೊಡಿ ಮೀನೆಲ್ಲ
<laughs>
ಎಂತ
ಎಂತಗೆ ದಾ ಸಣ್ಣ ಮಕ್ಕಳಿಗೆ ಕೊಡಮ್ಮ.
ನೋಡು.
ತಗ ತಗ
ಏ ಸಣ್ಣ ಮಕ್ಕಳು ತಗ, ಈ ಮೀನ್ ಸಾವು ನಮ್ಮ ಮೀನು ಸಿಕ್ಕುದಿಲ್ಲ ಅಂತ ಸಿಕ್ಕಿದ ಉಂಟಲ್ಲ ಗೆಯ್ಪು ಗೆಯ್ಪು. ದೊಡ್ಡ ಇನ್ನು ನಿನ್ನೊಂದು ಸಿಗಿತೀಯ ಈ ಪೊಟ್ಟ ಸತ್ತೇ ಹಾಕಿ. ಈ ಮಕ್ಕಳಿಗೆ ಕೊಡಮ್ಮ, ಪೊಡಿ ಮಕ್ಕಳಿಗೆ.
ಏ ದೊಡ್ಡ ಮೀನಲ್ಲಿ ನಿನ್ನೆ ಬಾರೆಲ್ಲ ಹಾಕಿತ್ತು. ಶೇ, ಅದು ಹಾರ್ದ ಬಕೆಟಿಂದ.
ಅಲ್ಲ
ಎಂತ
ದಾ ಎರಡು ಮೀನುಂಟು ತಿನ್ನಿಗ.
ಈಗ ದೊಡ್ಡ ಮೀನು ಬರೋಕೆ
ಹ್ಮ್
ಇಲ್ಲರೆ ನಿನ್ನ ಕುಂಡಗಿಸು ಅಲ್ಲಿ ಗಾಳಿ ಸೆಳ ಅಲ್ಲಿ ಸಿಕ್ಕಲ್ದ ಮತ್ತೆ ನೋಡು.
ನೋಡ, ಮತ್ತೆ ನೋಡ.
ಯಾ ಪೊಟ್ಟ ಸಾಯ್ಬ ಅಲ್ಲಿ ಎಂತ ಹೊಲ್ದ್ಯಾ?
ಏ ಎಸುಂಡಿ ಹಿಡ್ಕೊಂಡು ಬಂದ ಅವ ಎಸುಂಡಿ ತುಟಿಯ.
ಹ್ಮ್ ಈ ಪೊಟ್ಟ ಸಾಹೇಬನ ನೋಡು.
ನಾ ಪುಟ್ಟ ಸಾಹೇಬನ
ಏ ಶಂಭುಲಿಂಗ, ನೀ ಫಸ್ಟ್ ನೋಡಿ ಮೀನ.
ಇದು ದೊಡ್ಡ ಮೀನು ಬೇಕಾದ್ರೆ ಬೇಗನೆ ಚೊಕು ನಿನ್ನೆ ನಂಗೆ ಸಣ್ಣ ಮೀನು ಬಂದ್ರೆ ಮೋಸ ಇಲ್ಲ.
ಇದು ಸಪ್ಲೈಯರ್ ಯಾರು?
ಅಪ್ಪ ಅಂದರೆ
ಸಪ್ಲೈಯರ್ ಯಾರು?
ಆಯ್ತಾ
ಇವ ಸಪ್ಲೈಯರ ಇಲ್ಲಿ.
ಇದಪ್ಪ
ನಾ ಒಳ್ಳೆ ನಾ ಇದ್ದಾರೆ ಅಪ್ಪ ಎಂತ ಮಾಡುದಿಲ್ಲ ಆಯ್ತಾ?
ಅಲ್ಲ ನಾ ಇದ್ರ
ನಿಮಗೆ ಮೀನು ಹಿಡಿಯೋ ಸ್ವಾತಂತ್ರ್ಯ ಕೊಡುದಿಲ್ಲ ನಮ್ಮ ಮನೇಲಿ. ನೀವು ದೊಡ್ಡ ಚೋಡಿಗೆ ಹೋದ್ಲೆ, ಇಷ್ಟು ಸಣ್ಣ ಚೋಡು ಇದರಲ್ಲಿ ಬಿದ್ದರು ಸಹ ಮುಳುಗಿಗಿಲ್ಲ.
ಅದುವೇ
ಮೇಲೆ ನೇಚಿಯ ಶಂಭುಲಿಂಗ
ಅದು ಸಣ್ಣ ಪೊಡಿ ಯಾರಿಗೆ ಬೇಕು?
ಪೊಡಿಯಲ್ಲ ನೇಚಿ ದೊಡ್ಡ ಮೀನು ಇದ್ದಾರೆ.
ಕಾಂಬಕ್ಕಿಲ್ಲ ಕಣ್ಕುಟ್ಟು.
ಎಷ್ಟೊತ್ತು ನೀವು ಸ್ಕೂಲಿಂದ ಬಿಟ್ಟು ಇದೇ ಆಟ ಆಡುದಾ? ಮೀನು ಹಿಡಿಯೋ ಆಟನೇ ಆಡುದಾ? ಬೇರೆಂತ ಆಟ ಆಡುದಿಲ್ಲ
ಹ್ಮ್
ಹಾ ಬೇಗ ಹೇಳಿ ನೇಚಿ ನೇಚಿ ದೊಡ್ಡ ಮೀನು ದೊಡ್ಡದು ದೊಡ್ಡದು ಬಾತು.
ದೊಡ್ಡ
ಹಂದಿನ ನೇಚಿಗೆ ಎಷ್ಟು ಬಂಗುಟ್ಟು
ನೀವು? ಸುಮಾರು ತಿನ್ನೋಕತ ಸರಿ, ಶಾಲೆದು ಬಿಸಿ ಊಟ ಮಾಡೋಕ್ ಮಾತ್ರ.
ಮೇಲೆ ಹೊಡಿಯ.
ನೀರೆತ್ತಿ ಕಾರ್ಲೆ
ಹಾ ಪೊಡಿ ಎಷ್ಟು ದೊಡ್ಡ ಮೀನು
ಎಲ್ಲಿಟ್ಯಾ?
ದೊಡ್ಡ
ಇವಳು ನೀರು ಇದ್ದು ಇದು ನೋಡ್ದೆ
ಮತ್ತೆ ನಂಗೆ ಸಿಕ್ಕುಲ್ಲ ಅದು ಕೈ. ನೀರು ಬೇಕಾರ್ತಕ
ರನೀಶ್ ನಿತ್ತಗ ಇಲ್ಲಿ ಮೀನುಟ ಮೀನು ಸಾಯಲಿ.
ನೋಡಿ. ಇದರ ಎಂತ ಗೊತ್ತಾ, ನಿಮ್ಮ ಈ ವಿಡಿಯೋನ ನನ್ನ ಯೂಟ್ಯೂಬ್ಗೆ ಬಿಟ್ಟರೆ ನೀವು ದೊಡ್ಡಾದ ಮೇಲೆ ಒಂದು ಇಪ್ಪತ್ತೈದು ವರ್ಷ ಆದ ಮೇಲೆ ನೀವು ಯೂಟ್ಯೂಬ್ ನೋಡ್ರೆ, ಓ ನಾವು ಸಣ್ಣ ಇರ್ಕನ ಮೀನು ಹಿಡಿಯತ್ತಿದ್ದ ಅಂತ ಹೇಳೋ.
ಎಂತದಾಕುದು
ನಿಮ್ಮ ಮೀನು ಹಿಡಿಯೋದು
ಆಕಾಶ್ ಮತ್ತು ಪ್ರದೀಶ್
ಅಲ್ಲ, ಅದರ ಸೈಡ್ ಹೆಡ್ಡಿಂಗ್.
ಸೈಡ್ ಹೆಡಿಂಗಾ? ಹೆಂಗೆ ಎಕ್ಸ್ಪೀರಿಯನ್ಸ್ ಹೇಳಿ, ನೀವು ಎಷ್ಟು ದಿನದಿಂದ ಮೀನು ಹಿಡಿತಾ ಇದ್ದೀರಿ?
ನಾವು ಸುಮಾರು ಇಪ್ಪತ್ತು ದಿನದಿಂದ ಹಿಡಿಸಿದ್ದೇವೆ.
ಹಾ, ಹೇಗಾಗ್ತಿದೆ
ಹಂದಿ
ಇಪ್ಪತ್ತು ದಿನದ ಬಗ್ಗೆ
ಹೇಗಾಗ್ತಿದೆ?
ಇವ ದಾತಿಯ ಬುಳ್ಳಿನ
ಹೇಗಾಗ್ತಿದೆ? ಮೀನು ಸಿಗ್ತಾ ಇದೆಯಾ ಡೈಲಿ ಹಿಡಿತಾಗ?
ಹೌದು, ಹಿಡಿತಾರೆ.
ಇಲ್ಲಿ ಸಣ್ಣ ಸಣ್ಣ ಇವತ್ತು ಸಿಗ್ತಿದೆ.
ಹಾ,
ಒಂದು ದೊಡ್ಡದಿತ್ತು, ಅದು ಹಾರಿ ಹೋಗಿದೆ.
ಯಾವ ಮೀನು ಸಿಕ್ಕಿದೆ ನಿಂಗೆ?
ಯಾವುದು ನಿನ್ನೆ ಹಿಡ್ದದ್ದು? ಅದೆಲ್ಲಿ ಹಾರೋದು?
ಅಮ್ಮ
ಹೌದಾ ಆಕಾಶ?
ಹ.
ಎಲ್ಲಿ ಹಾರ್ದು? ಯಾರು ಬಿಟ್ಟದು ಯಾರು ಹಂಗೆ? ನೀವು ಅಷ್ಟು ಕಷ್ಟಪಟ್ಟು ಹಿಡ್ದು ಅದರ ನೀರ್ಲಿ ಬಿಡು.
ಎಂತ
ಹೌದು, ಯಾರೋ ನಾವು ಬನಿಯನ್ನ ತೆಗೆದುಕೊಂಡು
ಅಲ್ಲ, ಅಲ್ಲಿ ಒಂದು ಅಡಿಯಲ್ಲಿ ಒಂದು ಇಷ್ಟು ದೊಡ್ಡ ಎಸಂಡಿತ್ತು, ಅದು ರಾರಿಗೆ ಅದ ಅದು ಹೋತು, ಅದು ಕಲ್ಲಿಲಿತ್ತು.
ಹ್ಮ್,
ನಾ ತೆಗ್ದ ಹಂಗೆ ಅದು
ಆಕಾಶ ನ್ಯಾಚ್ ಅಲ್ಲ, ಅತೀಶ್ ನ್ಯಾಚ್ ನ್ಯಾಚೋಕೀಗ
ಅವಂಗ ಹಾಕಿಲೆ.
ಇದು ಯಾರ್ದಿಯ ಶಾಲ್?
ಹೋಲಿತ್ತು.
ಅತ್ತೀಶ್ ಇದಲ್ಲಿ ಇಡಿ. ಇದ್ದಾನೆ ಇದ್ದಾನೆ.
ಅಮ್ಮನ ಸೀರೆ ಎಲ್ಲ ತಕೊಂಡು ಬರೋಕು, ಅಮ್ಮನ ಸೀರೆ ಎಲ್ಲ ತಕೊಂಡು ಬರೋಕು.
ಅಮ್ಮ ಬೈದ್ದಾರೆ ಅಲ್ಲ, ಗೊತ್ತದೆ.
ಪುಳಿ ಅಡಾರ್ ಇಟ್ಕೊಂಡಿರುವ ಹೋಕನ.
ಅಲ್ಲ, ನಾ ಕಾಲು ಮೆಟ್ಟಕ
ನೇಚೆ ನೇಚೆ ತಿಂಬೋದು ನೀ ಸಿಗುಟಿಯ
ನೇಚು ನೀ ತಿಂಬಲ್ಲ ನಾತ.
ಹುಡಿ ಸಿಕ್ಕುಟೆಯ.
ನೀರನ್ನ ಮೀನು ಹಿಡಿಯುವ
ಅದೇ ನಿಮ್ಮ ಟೀಮದ ನಿನ್ನ ನೋಡ್ಕನ ಗೊತ್ತದೆ, ನೀನು master mind leader.
ಹಂಗೆ ಮೀನು
Oh very good.
ಮೆಲಾಡಿಯ ಮೆಲಾಡಿ ಎಲ್ಲಿ ಹುಟ್ಟಿ ಹುಚ್ಚ ಒಂದು ಮೀನು
ಒಂದು ಮೀನು ಹಿಡಿಯಕ್ಕೆ ನಾಲ್ಕು ಜನ ಬೇಕಾ?
ಕೊಡು ಈ ಮಕ್ಕಳ ಹಾಕಿಲೆ ಸೇರಿ ಕೊಡು ಕೊಡು ಈ ಮಕ್ಕಳಿಗೆ
ಏ ಸಣ್ಣದಾಗುತ್ತಿದೆ.
ಬೇಗ.
ಕಣಕು ಮಾಡಬೇಡಿ.
ಹೌದು ಯಾಕೆ ದೊಡ್ಡ ಮೀನು ಬಂದು ಹಿಡಿಯಮ್ಮ.
ಏ ಏ ಇದರ ಹಾಕಿ ಅದಕ್ಕೆ ಗೊತ್ತ.
ಇಲ್ಲಿ ನಾವೇ
ಅದೆಂತ ಅದೇ?
ಅದಲ್ಲಿ ಒಂದು ಬಿದ್ದುಕೊಂಡಿತ್ತು ಅಂತ
ಅಲ್ಲಿ ಮೆಟ್ಟು
ಮೆಟ್ಟು ಬೇಡ ಮೆಟ್ಟು ಬೇಡ ನಿಕ್ಷಿತ,
ಏ ಮೆಲ್ಲ ಮೆಲ್ಲ ಹೊಡಿಲಿಕ್ಕೆಲ್ಲ ಇಲ್ಲ,
ನಾ ಮೆಟ್ಟಿ
ಹಂಗೆ ಕೈಯಲ್ಲಿ ಇಟ್ಕ.
ಹೊಡಿಯಕ್ಕಿಲ್ಲ ಮೆಟ್ಟಿಕ್ಕಿಲ್ಲ.
ಆತೀಶ ಆಚೆ ಸುಲಭ ಅದೇ ಬಿಡ.
ಆ ನೋಡಿ ಬಾತು ಬಾತು ಬಾತು.
ಆ ಸಣ್ಣ
ಅದೆಂತ ಪಿಕ್ಕಟೆ
ನೀವು ದೊಡ್ಡ ಮೀನಿಗೆ ಹಿಡಿಬೇಡಿ, ಫಸ್ಟ್ ಸಣ್ಣ ಮೀನು ಹಿಡೀರಿ. ನೋಡಿ ನೋಡಿ ಬಾತು, ಎರಡೆರಡು ಮೀನಾರು ಸುಮಾರು ಆದೆ ಅಲ್ಲ.
ಅಲ್ಲ ಹಿರಿಯದ ಅನಂತ ಗೀತೆಯನ್ನು ರಚಿಸಿದವರೇ.
ಯಾವ ಗೀತೆ ನೀವು ಪ್ರತಿಭಾ ಕಾರಂಜಿಗೆ ಯಾಕೆ ಹೊತ್ಲ ಹೇಳಿ?
ಹೋಗೋಣ.
ಎಂತ ಪ್ರೈಸ್ ಸಿಕ್ಕಿಟ?
ಇಲ್ಲಿ
ಯಾಕೆ ತಕಂತಿಲ್ಲ ಪ್ರೈಸ್?
ನಂಗೆ ಅದು ಐದು ಬುಟ್ಟಿಯ
ನಾಳೆ ನಾಳ್ದು
ಎಂತರ್ಲಿ ಹೇಳರಿ ನೀವು?
ಹಂದಿವೇಷ
ನೀವೆಂತರ್ಲಿ ಹೇಳರಿ?
ನಾ ಕಂಠ ಕಂಠಪಟ್ಟ ಕನ್ನಡ
ಯಾವ್ದು ಕಂಠಪಟ? ಕನ್ನಡ ಸಾಂಗಾ?
ನಾವು
ನೀ ಎಂತರ್ಲೇಳ? ಆಕಾಶ್ ಎಂತರ್ಲೇಳ?
ನಾ
ಕಲೆ ಮಾಡ್ಲಿ
ಕ್ಲೇ ಮಾಡಲಿಂಗ್.
ಮತ್ತೆ ಕಂಠ
ನಾ ಕೂಡ ಕಲೆ ಮಾಡ್ಲಿ.
ನಾ ಫಸ್ಟ್ ಕ್ಲೇ ಮಾಡ್ಲಿಂಗ್.
ಹೌದಾ? ಕಂಗ್ರ್ಯಾಚುಲೇಷನ್. ಯಾಗ
ಇಲ್ಲ ಫಸ್ಟ್ ಎಲ್ಲ ಆತ್ಲೆ.
ಹೌದಾ? ಆಕಾಶ ನೋಡ್ರೆ ಸಿಮೆಂಟ್ ಹಾಕಿ.
ನೀವು ಒಂದೇ ಕ್ಲಾಸಾ?
ಆ ಮೇಲೆ ಮಾಡು, ಮೇಲೆ ಮಾಡಿ ಮಾಪ್ಲೆ.
ಬೇಗ
ಇದರಲ್ಲಿ ಎಷ್ಟೆಷ್ಟನೇ ಕ್ಲಾಸ್ ನಾವು ನೀವು?
ಮಾಪ್ಲೆ ಎಂತ
ನೀವೆಷ್ಟನೇ ಕ್ಲಾಸ್?
ಐದು.
ಹ್ಮ್, ನೀನು?
ಇವಿಬ್ಬರು ಒಂದ್ ಎರಡು ಎರಡು, ನಾವಿಬ್ಬರು ಐದು.
ಎರಡು.
ನೀವಿಬ್ರು ಒಂದೇ ಕ್ಲಾಸಾ? ನೀವಿಬ್ರು ಒಂದೇ ಕ್ಲಾಸಾ? ಓ
ಸೋ ಮಚ್.
ಸೂಪರ್.
ಅದು ಗೋಣಿ ಅಂತ ಮೀನು ಸಿಕ್ಕಿಟ ನಿನ್ನೆ ಇಸಿ ಹೋಗಳರಿ ತೂತಿರುವ ಗೋಣಿನ ಯಾರು ಇಸಿ ಹೋದವೇನಾ ಮೀನು ಹಿಡಿಯಕ್ಕೆ? ನೀವು ಪ್ಲಾಸ್ಟಿಕ್ ಗೋಣಿ ಸೊಪ್ಪು ಫುಲ್ ಕವರ್ ಇರ್ದು ಒಳಗೆ. ಬೆಳಿಗ್ಗೆ ಯಾಕನ ಒಂದು ನಾಲ್ಕಾರು ಸಿಕ್ಕು.
ಅದು ಯಾರು ಹೊಟ್ಟೆ ಹಾದಿಯಾ?
ನಾನು ಬಂದ ಬೆಂಗಳೂರಿಂದ ಬಂದು ಇಲ್ಲಿ ಬಿದ್ದದು ಮೊನ್ನೆ, ಇದು ಪಾಲ ಮುರಿದೋದು,
ಅಲ್ಲಿ ಕುಪ್ಪಿಲ್ಲ, ಅಲ್ಲಿ ಕುಪ್ಪಿಲ್ಲ. ಯಾರು? ಹೌದು, ನಂಗೆ ಹೇಳಿಲ್ಲ ಈ ಪಾಲ ಮುರಿದೋದು.
ನಾ ಬಿದ್ದದು.
ಮತ್ತೆಂತದು?
ಹಾ, ಈ ಪಾಲ ಉದ್ದದು, ಫಸ್ಟಿನ ಪಾಲ
ಅದು ಕಾಲಿ ಗಾಯ ಗಾಯ ಆಗುಟು ನಡಿ,
ಎಲ್ಲಿ?
ಉದ್ದದು.
ಇಲ್ಲಿ ಗಾಯ ಆಗುಟು. ಐಕೆ ನಿಧಾನ ನಡಿಯೋಕೆ ಇಲ್ಲಿ.
ಮೊನ್ನೆ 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 ಇಲ್ಲಿ ಇಲ್ಲಿ ಇಂಥದ್ದು ತುಂಡಾಯ್ತು.
ಇಲ್ಲಿ ಒಂದು ಮೀನು ಉಂಟಲ್ಲ ತಂಬ.
ಇದೆಂತ ಕೈಪು ಆದ ಮೀನನ ಮಾಪ್ಲೆ ಎಷ್ಟು ದೊಡ್ಡ ಕಂಡ ಇದರಲ್ಲಿ
ಅದಕ್ಕೆ ಹಾಕಿನೆ. ಹ್ಮ್
ನಾ ಇದ
ಹಿಡಿಬೇಕು, ದೊಡ್ಡ ಬರ್ತದ.
ಮೀನು ಬಂದ್ರೆ ದೊಡ್ಡದು
ಮಾಡು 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 ಮಾಡು. ಈ ಬಾರಿ ಬಂಗ ಉಂಟಿಯ
ದೊಡ್ಡ ಮೀನು ಉಂಟ.
ಇದು ಎಂತ ಕೋಡಿ ಮೀನು, ಎಂತ
ದೊಡ್ಡ ಮೀನೆಲ್ಲ ಎಂತಗೆ?
ನೋಡು.
ದಾ ಸಣ್ಣ ಮಕ್ಕಳಿಗೆ ಕೊಡಮ್ಮ.
ತಗ ತಗ
ಏ ಸಣ್ಣ ಮಕ್ಕಳು ತಗ, ಈ ಮೀನು ಸಾವು ನಮ್ಮ ಮೀನು ಸಿಕ್ಕುದಿಲ್ಲ ಅಂತ ಸಿಕ್ಕಿದ್ರೆ ಉಂಟಲ್ಲ ಗೆಯ್ಪು ಗೆಯ್ಪು. ದೊಡ್ಡ ಇನ್ನು ನಿನ್ನೊಂದು ಸಿಕ್ಕಿತೀಯ ಈ ಪೊಟ್ಟ ಸತ್ತೇ ಹಾಕಿ. ಈ ಮಕ್ಕಳಿಗೆ ಕೊಡಮ್ಮ, ಪೊಡಿ ಮಕ್ಕಳಿಗೆ.
ಏ ದೊಡ್ಡ ಮೀನಲ್ಲಿ ನಿನ್ನೆ ಬಾರಿ ಲಾಯ್ಕಿತ್ತು. ಶೇ ಅದು ಹಾರ್ದ ಬಕೆಟಿಂದ.
ಅಲ್ಲ
ಎಂತ
ದಾ ಎರಡು ಮೀನುಂಟು ತಿನ್ನಿಗ.
ಈಗ ದೊಡ್ಡ ಮೀನು ಬರೋಕೆ
ಹ್ಮ್
ಇಲ್ಲಾರೆ ನಿನ್ನ ಕುಂಡಗಿಸು. ಅಲ್ಲಿ ಗಾಳಿ ಅಲ್ಲಿ ಸಿಕ್ಕಿಲ್ದ ಮತ್ತೆ ನೋಡು.
ನೋಡ, ಮತ್ತೆ ನೋಡ.
ಯಾ ಪೊಟ್ಟ ಸಾಯ್ಬ ಅಲ್ಲಿ ಎಂತ ಹೊಲ್ದ್ಯಾ?
ಏ ಎಸುಂಡಿ ಹಿಡ್ಕೊಂಡು ಹೋದ ಅವ, ಎಸುಂಡಿ ತುಟಿಯ.
ಈ ಪೊಟ್ಟ ಸಾಹೇಬನ ನೋಡು.
ನಾ ಪುಟ್ಟ ಸಾಹೇಬನ ನನ್ನ ಹೆಸರು.
ಏ ಶಂಭುಲಿಂಗ, ನೀ ಫಸ್ಟ್ ನೋಡಿ ಮೀನ.
ಇದು ದೊಡ್ಡ ಮೀನು ಬೇಕಾದ್ರೆ ಬೇಗನೆ ಚೊಕು ನಿನ್ನೆ ನಂಗೆ ಸಣ್ಣ ಮೀನು ಬಂದ್ರೆ ಮೋಸ ಇಲ್ಲ.
ಇದು ಸಪ್ಲೈಯರ್ ಯಾರು?
ಅಪ್ಪ ಅಂದರೆ
ಸಪ್ಲೈಯರ್ ಯಾರು?
ಆಯ್ತಾ
ಇವ ಸಪ್ಲೈಯರ ಇಲ್ಲಿ.
ಇದಪ್ಪ
ನಾ ಒಳ್ಳೆ ನಾ ಇದ್ದಾರಪ್ಪ ಎಂತ ಮಾಡುದಿಲ್ಲ ಆಯ್ತಾ?
ಅಲ್ಲ ನಾ ಇದ್ರ
ನಿಮಗೆ ಮೀನು ಹಿಡಿಯೋ ಸ್ವಾತಂತ್ರ್ಯ ಕೊಡುದಿಲ್ಲ ನಮ್ಮ ಮನೇಲಿ. ನೀವು ದೊಡ್ಡ ಚೋಡಿಗೆ ಹೋದ್ಲೆ, ಇಷ್ಟು ಸಣ್ಣ ಚೋಡು ಇದರಲ್ಲಿ ಬಿದ್ದರು ಸಹ ಮುಳುಗಿಗಿಲ್ಲ.
ಅದುವೇ
ಮೇಲೆ ನೇಚಿಯ ಶಂಭುಲಿಂಗ
ಅದು ಸಣ್ಣ ಪೋಡಿ ಯಾರಿಗೆ ಬೇಕು?
ಪೊಡಿ ಅಲ್ಲ ನೇಚಿ ದೊಡ್ಡ ಮೀನು ಇದ್ದಾರೆ.
ಕಾಂಬಕಿಲೆ ಕಣ್ಕುಟ್ಟು
ಎಷ್ಟೊತ್ತು ನೀವು ಸ್ಕೂಲಿಂದ ಬಿಟ್ಟು ಇದೇ ಆಟ ಆಡ್ದ? ಮೀನು ಹಿಡಿಯೋ ಆಟನೇ ಆಡ್ದ? ಬೇರೆಂತ ಆಟ ಆಡ್ದಿಲ್ಲ?
ಹ್ಮ್
ನೀರೆತ್ತಿ ಕಾರ್ಲೆ
ಹಾ ಪೊಡಿ. ಎಷ್ಟು ದೊಡ್ಡ ಮೀನು
ಎಲ್ಲಿಟ್ಯಾ?
ದೊಡ್ಡ
ಇವಳು ನೀರು ಇದ್ದ ಇದು ನೋಡ್ದೆ
ಮತ್ತೆ ನಂಗೆ ಸಿಕ್ಕುಲ್ಲ ಅದು ಕೈ. ನೀರು ಬೇಕಾರ್ತಕ
ರನೀಶ್ ನಿತ್ತಗ ಇಲ್ಲಿ ಮೀನುಟ ಮೀನು ಸಾಯಲಿ.
ನೋಡಿ. ಇದರ ಎಂತ ಗೊತ್ತಾ, ನಿಮ್ಮ ಈ ವಿಡಿಯೋನ ನನ್ನ ಯೂಟ್ಯೂಬ್ಗೆ ಬಿಟ್ಟರೆ ನೀವು ದೊಡ್ಡಾದ ಮೇಲೆ ಒಂದು ಇಪ್ಪತ್ತೈದು ವರ್ಷ ಆದ ಮೇಲೆ ನೀವು ಯೂಟ್ಯೂಬ್ ನೋಡ್ರೆ, ಓ ನಾವು ಸಣ್ಣ ಇರ್ಕನ ಮೀನು ಹಿಡಿಯತ್ತಿದ್ದ ಅಂತ ಹೇಳೋ.
ಎಂತದ
ನಿಮ್ಮ ಮೀನು ಹಿಡಿಯೋದು.
ಆಕಾಶ್ ಮತ್ತು
ಅಲ್ಲ, ಅದರ ಸೈಡ್ ಹೆಡ್ಡಿಂಗ್.
ಸೈಡ್ ಹೆಡಿಂಗಾ? ಅವಳು ಇಲ್ಲಿ ಮೀನು ಹಿಡಿತಿದ್ದ ವಿಡಿಯೋ ಇಟ್ಟರು. ನೋಡು ನೋಡು, ದೊಡ್ಡ ಮಾತು ಹಿಡಿಯನು ಹಿಡಿಯನು ಬೇಗ. ರಬಕ್ಕೆ ತಗೋ, ರಬಕ್ಕೆ ತಗೋ.
ಬೀಳ್ಸಿ ಗ್ಯಾರಂಟಿ.
ಎಲ್ಲಿಗೆ ಬೀಳ್ಸಿದೆ?
ಮೀನಿನ ಒಂದು ಬೀಳ್ಸಿ ಔಟಿಯ.
ಇಲ್ಲ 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 ಇಲ್ಲ.
ನಾನೆಲ್ಲ ನೋಡಿ.
ಊರಲ್ಲಿ ಅಡಿಕೆಗೆ ಮದ್ದು ಬಿಡುವುದುಂಟಲ್ಲ, ಸೂಪರ್ ಉಂಟಲ್ಲ. ಅಂತೂ ಇಂತೂ ಮಕ್ಕಳೊಟ್ಟಿಗೆ ಒಂದು ಆಟ ಆಡಿ ಆಯಿತು. ಏನು ಮಜಾ ಗೊತ್ತಾ?